ತಾವು ಹಾಲು ಕರೆಯುವಂತ ತಮ್ಮ ಪ್ರಕ್ರಿಯೆ ಪ್ರಾರಂಭವಾಗಲಿ. ಇದು ಅಂತಿಮ ಸುತ್ತು. ಹಾಗಾಗಿ ಮತ್ತೊಂದು ಗೋಪಾಲಕರು ಸ್ಪರ್ಧಿಗಳಲ್ಲಿ ಮನವಿ, ಇಲ್ಲಿ ಎಲ್ಲರೂ ವಿಜೇತರೆ, ಅಂತಿಮ ಹಣಾಹಣಿಯಲ್ಲಿದ್ದೀರಿ. ಎಲ್ಲ ಹಸುಗಳು ಚೆನ್ನಾಗಿ ಕರೀತಾ ಇದ್ದಾವೆ, ಎಲ್ಲವೂ ಚೆನ್ನಾಗಿ. ಕೇವಲ ಒಂದು ಕೆಲವೇ ಗ್ರಾಮಗಳಲ್ಲಿ ಸ್ಪರ್ಧೆಯ ಫಲಿತಾಂಶ ಬರುತ್ತೆ. ಹಾಗಾಗಿ ಬಹುಮಾನ ಬರ್ದವರು ಕುಗ್ಗಬೇಕಾಗಿಲ್ಲ. ತಾವು ಎಲ್ಲರೂ ಅಂತಿಮ ಹಣಾಹಣಿಯಲ್ಲಿರೋದ್ರಿಂದ ಎಲ್ಲರೂ ವಿಜೇತರೆ. ಹಾಗಾಗಿ ತಮ್ಮೆಲ್ಲರಿಗೂ ರೈತ ದಸರಾ ಉಪಸಮಿತಿಯ ವತಿಯಿಂದ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ ಕಾರ್ಯಕ್ರಮ ಮುಂದುವರಿಯಲಿದೆ. ಸರ್, ಯಾರು ಓಡಾಡಬೇಡಿ, ಆದಷ್ಟು ಓಡಾಟವನ್ನ ಕಡಿಮೆ ಮಾಡಿ. ಓಡಾಡಬೇಡಿ, ಸಾರ್ವಜನಿಕರಿಗೂ ವೀಕ್ಷಣೆಗೆ ತೊಂದರೆ ಆಗತ್ತೆ. ಆದಷ್ಟು ಓಡಾಟವನ್ನ ಕಡಿಮೆ ಮಾಡಿ. ಸಾವಕಾಶವಾಗಿ ಸಾವಧಾನವಾಗಿ ಈ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಿ ಅಂತ ನಾನು ಕೇಳ್ಕೊಳ್ತೇನೆ. ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಮೈಸೂರು ದಸರಾ ರೈತ ದಸರಾ ಸಮಿತಿಯ ವಿಶೇಷ ಅಧಿಕಾರಿ ಸರ್ ಇದ್ದಾರೆ. Shivanna sir ಇದ್ದಾರೆ. Doctor Shivalingaiah sir ಇದ್ದಾರೆ, ಉಪನಿರ್ದೇಶಕರು ಸ್ಪೆಷಲ್ ಸನ್ಮಾನ್ಯರಾದ ಶ್ರೀಯುತ ಮಂಜುನಾಥ್ ಸರ್ ಅವರಿದ್ದಾರೆ. ರೈತ ದಸರಾ ಉಪಸಮಿತಿಯ ಸದಸ್ಯ ಕಾರ್ಯದರ್ಶಿಗಳು ಶ್ರೀ ಮಂಜುನಾಥ್ ಸರ್ ಅವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತ ಸರ್. ಉಪನಿರ್ದೇಶಕರು ಮೀನುಗಾರಿಕಾ ಇಲಾಖೆ, welcome to the show sir.
ಸನ್ಮಾನ್ಯ ಶ್ರೀ ರವಿ ಸರ್ ಬಂದಿದ್ದಾರೆ, ಕಾರ್ಯಾಧ್ಯಕ್ಷರು ರೈತ ದಸರಾ ಉಪಸಮಿತಿ, ಅವ್ರಿಗೂ ಸಹ ಹೃತ್ಪೂರ್ವಕವಾದಂತಹ ಜಂಟಿ ನಿರ್ದೇಶಕರು ಕೃಷಿ ಇಲಾಖೆ, ಅವ್ರಿಗೂ ಸಹ ಜಿಲ್ಲೆಯ ಡಾಕ್ಟರ್ ಚನ್ನಬಸಪ್ಪ ಸರ್ ಅವರು ಇದ್ದಾರೆ, ಹುಣಸೂರು ತಾಲೂಕಿನ ಸಹಾಯಕ ನಿರ್ದೇಶಕರು. ಒಂದ್ಸಲ ವೇವ್ ಮಾಡಿ ಸರ್. ಪೂರ್ಣಾನಂದ್ ಬನ್ನಿ. ಈ ಈ ಕಾರ್ಯಕ್ರಮದ ರೂವಾರಿಗಳಲ್ಲಿ ಡಾಕ್ಟರ್ ಪೂರ್ಣಾನಂದ ಸರ್ ಅವರು ಒಬ್ಬರು, ಸಹಾಯಕ ನಿರ್ದೇಶಕರು
ಇಪ್ಪತ್ತು ನಿಮಿಷಗಳ ಕಾಲಾವಕಾಶ ಇದೆ.
ಶ್ರೀ ಸತೀಶ್ ಕುಮಾರ್, ಮೈಸೂರು ರಸ್ತೆ, ಗಾಯತ್ರಿ ನಗರ, ಬೆಂಗಳೂರು. ಇಪ್ಪತ್ತು ಗ್ರಾಮ್ ಆಗಿತ್ತು. ಈಗ ತಮ್ಮೆಲ್ಲರ ಗಣ್ಯರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ರೈತ ದಸರಾ ಉಪಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಗಣ್ಯ ಮಾನ್ಯರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ನೆನಪಿಡಿ ಬಂಧುಗಳೇ, ಇದು ರೈತ ದಸರಾ ಉಪಸಮಿತಿಯ ಮಹೇಶ್ ಯಾರು? ಮಹೇಶ್ ಬನ್ನಿ. ಮಹೇಶ್, ಎಷ್ಟು ಖುಷಿ ಅನಿಸ್ತಾ ಇದೆ ಮಹೇಶ್ ನಿಮ್ಗೆ ಈ ಕಾರ್ಯಕ್ರಮಕ್ಕೆ ತಾವು ಕಾರ್ಯಕ್ರಮಕ್ಕೆ ಬಂದದ್ದು ನಮ್ಗೆ ತುಂಬಾ ಖುಷಿ ಅನ್ಸುತ್ತೆ. ಸ್ಪರ್ಧೆ ಏನಾದ್ರೂ ಆಗಿರ್ಲಿ ಸರ್, ತಾವು ಈ ಕಾರ್ಯಕ್ರಮಕ್ಕೆ ಬಂದದ್ದು ನಮ್ಗೆ ಖುಷಿ ತಂದಿದೆ. ಧನ್ಯವಾದಗಳು.
ಮುಂದಿನ ಸ್ಪರ್ಧಿ
ಬಿನ್ ರೇವಣ್ಣ, ಈ ಟೋಟಿ ಗ್ರಾಮ, ಹಿರಿಸಾವೆ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು.
ಸ್ವಲ್ಪ ಹಿಂದೆ ಸರೀರಿ ಎಲ್ಲ,
ಮುಂದಿನ ಸ್ಪರ್ಧೆ ರೆಡಿಯಾಗಿದೆ. ಅಜಯ್ ಪಿ ರೆಡ್ಡಿ, ದೊಮ್ಮಸಂದ್ರ, ಆನೇಕಲ್ ತಾಲೂಕು.
ಸ್ವಲ್ಪ ಹಿಂದೆ ಬನ್ನಿ ಎಲ್ಲ.
ತೂಕ ಮಾಡ್ತಾ ಇದ್ದಾರೆ.
ಮಾಪಕ ಯಂತ್ರದ ಮುಂದೆ ಯಾರು ನಿಲ್ಬೇಡಿ, ದಯವಿಟ್ಟು ಸೈಡಿಗೆ ನಿಲ್ಲಿ. ಎಲ್ರಿಗೂ ಕಾಣ್ಲಿ, ಅಲ್ಲಿ ಸಾರ್ವಜನಿಕರು ವೀಕ್ಷಣೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ರಿಗೂ ಅವಕಾಶ ಕಲ್ಪಿಸಿ. ದಯವಿಟ್ಟು ಅಲ್ಲಿ ಕಾಣುತ್ತೆ, ಮೇಲ್ಗಡೆ ಡಿಸ್ಪ್ಲೇದಲ್ಲೂ ಕಾಣುತ್ತೆ, ಎಲ್ರು ನೋಡ್ಬೋದು. ಅಲ್ಲೇನೆ ಡಿಸ್ಪ್ಲೇ ಅಲ್ಲಿ ಅಲ್ಲಿ ಏನ್ ತೂಕ ಮಾಡ್ತಾ ಇದ್ದಾರೆ ಅದೆಲ್ಲ ಕಾಣ್ತಾ ಇರುತ್ತೆ.
ಹತ್ತೊಂಬತ್ತು ಕೆಜಿ ಆರ್ನೂರ ತೊಂಬತ್ತು ಗ್ರಾಮ್. ಅಜಯ್ ಪಿ ರೆಡ್ಡಿ ಅವರೇ ಬನ್ನಿ. Thank you, thank you so much.
ಸಮಾಧಾನ, ಸಮಾಧಾನ.
ಸಮಾಧಾನವಾಗಿರಿ, ಸಮಾಧಾನವಾಗಿರಿ. ಇಪ್ಪತ್ತು ಕೆಜಿ ಸೊನ್ನೆ ನಾಲ್ಕು ಸೊನ್ನೆ ಅಂದ್ರೆ ಇಪ್ಪತ್ತು ಕೆಜಿ ನಲವತ್ತು ಗ್ರಾಮ್, ಇಪ್ಪತ್ತು ಕೆಜಿ ನಲವತ್ತು ಗ್ರಾಮ್.
ನಲವತ್ತು ಗ್ರಾಮ್.
Dairy farm, Kaniyanahundi, H D Kote taluk. ಬೆಳಗ್ಗೆ ಕರೆದ ಹಾಲಿನ ತೂಕ ಇಪ್ಪತ್ತು ಕೆಜಿ ಎಂಟುನೂರ ಮೂವತ್ತು ಗ್ರಾಮ್ ಇತ್ತು. ಈಗ ಗಣ್ಯಮಾನ್ಯರ ಸಮ್ಮುಖದಲ್ಲಿ, ಸಮಸ್ತ ಸಾರ್ವಜನಿಕ ಬಂಧುಗಳ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಅಂತಿಮ ಹಣಾಹಣಿ ಬಂದ್ಬಿಡೋಣ.
ಯಾರು ಬಂದ್ಬಿಡಿ, ಸೈಡಿಗೆ ನಿಂತ್ಕೊಳ್ಳಿ ಸ್ವಲ್ಪ.
A G M dairy farm, Kaniyanahundi, H D Kote taluk, Mysuru ಜಿಲ್ಲೆ. ನಿಧಾನ.
ಅಣ್ಣ ಖುಷಿ ಆಗ್ತಿದೆ, ಚೆನ್ನಾಗಿ ಖುಷಿ ಆಗ್ತಿದೆ. ಜೋರಾಗಿ ತುಂಬ ಖುಷಿ ಆಗ್ತಿದೆ. ಫಸ್ಟ್ ಪ್ಲೇಸ್ ಬಂದಿದೆ ಮೈಸೂರಲ್ಲಿ ದಸರಾ ಶೋ ಅಲ್ಲಿ, ತುಂಬ ಖುಷಿ ಇದೆ ಅಣ್ಣ. ಅಣ್ಣ ನಮ್ಮದು ಚಂದಾಪುರ, ಆನೇಕಲ್ಲು, ಬೆಂಗಳೂರು, ಗುಂಜೂರು, ವರ್ತೂರು ಎಲ್ಲ ಕಡೆ ಮಾಡಿದ್ದೀವಿ ಅಣ್ಣ ನಾವು. ಮೈಸೂರು ಹೌದಣ್ಣ, ಎಲ್ಲ ಕಡೆ ಬಂದಿದೆ ಅಣ್ಣ. ಹೌದಣ್ಣ, ಅದಕ್ಕೆ ಅಣ್ಣ ತುಂಬ ಖುಷಿ ಆಗ್ತಿದೆ ಫಸ್ಟ್ ಪ್ಲೇಸ್ ಬಂದಿರೋದಕ್ಕೆ. ಅದು ದಸರಾ ಶೋ ಅಲ್ಲಿ ಫಸ್ಟ್ ಸಾರಿ ನಾವು ಹಾಕಿದ್ದು ದಸರಾಗೆ, ಮಿಕ್ಕಿದ್ದು ಮೈಸೂರು ಶೋಗೆ ಹಾಕ್ತಾಯಿದ್ವಿ ನವೆಂಬರ್ ಡಿಸೆಂಬರಲ್ಲಿ. ಆದರೆ ದಸರಾಗೆ ಫಸ್ಟ್ ಸಾರಿ ಹಾಕಿರೋದು, ಫಸ್ಟ್ ಪ್ಲೇಸ್ ಬಂದಿರೋದು ತುಂಬ ಖುಷಿ ಇದೆ
ಮಾಡೋದಕ್ಕೆ ಹೈನುಗಾರಿಕೆ ಜಾಸ್ತಿ ಇಷ್ಟಪಡ್ತಿದ್ದಾರೆ.
ಹೌದು
ಅಂಥವ್ರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಯುವಕ ಇದೆಯಾ?
ಅಣ್ಣ, ಮೇಯ್ನ್ ನಾನು ಹೇಳ್ತಾ ಇರೋದು ಹೈನುಗಾರಿಕೆಯಲ್ಲಿ ಲಾಸ್ ಅಂತೂ ಇಲ್ಲ. ನಾವು ಮೇಯ್ನು ಹಸು ಬ್ರೀಡ್ ನೋಡಿ ಹಸುನ ತಂದರೆ ಆ ಹಸು ಅಲ್ಲಿ ಲಾಭ ಇದ್ದೇ ಇರುತ್ತೆ. ಹಾಲು ಕರೆಯೋದ್ರಿಂದ ಲಾಭ ಇದ್ದೇ ಇರುತ್ತೆ. ಅದು ನಾವು ಹಸುನ ಗಟ್ ಅಂದರೆ ಅದಕ್ಕೆ ಬೇಕಾಗಿರೋ ಆಹಾರ ಕೊಟ್ಟು ಚೆನ್ನಾಗಿ ಸಾಕಿದ್ರೆ ಅದು ಲಾಭ ಇದ್ದೇ ಇದೆ ಅಣ್ಣ. ಅದಕ್ಕೋಸ್ಕರ ನಾನು ಹೇಳ ಅವ್ರ ಕೆಲಸ ಅವ್ರು ಮಾಡಲಿ, ಆದರೆ ಹೈನುಗಾರಿಕೆ ಯಾರು ಬಿಡಬೇಡಿ ಅಂತ ಇದ್ದೀನಿ ಇವಾಗಿರೋರು.
ಯಾವ ಬ್ರೀಡ್ ಇದು?
ಅಣ್ಣ ಎಚ್ ಎಫ್ ಅಣ್ಣ, ಹೋಲಿಸ್ಟನ್ ಫ್ರೀಷಸ್.
ಎಷ್ಟು ಹಸುಗಳಿದೆ ಮನೇಲಿ?
ಅಣ್ಣ ನಮ್ಮ ಮನೇಲಿ ಹೇಳಿದ್ದೆ, ನಮ್ಮ ಫ್ರೆಂಡ್ ಅವ್ರದ್ದು ನೆಲಮಂಗ್ಲ ಮುನಿರಾಜು ಅಂತ, ಅವ್ರದ್ದು ಎಂಬತ್ತು ಹಸುಗಳಿದಾವಣ್ಣ. ಅದೇ ಫಾರ್ಮ್ದಿದೆ ಹಸು, ಶ್ರೀ ಲಕ್ಷ್ಮೀ ಡೈರಿ ಫಾರ್ಮ್ ಅಂತ.
ಇದು ಸ್ಪರ್ಧೆಗಂತಾನೆ ಯೂಸ್ ಮಾಡ್ತೀರಾ ಇಲ್ಲ?
ಇಲ್ಲ ಇಲ್ಲ ಅಣ್ಣ, ಶೆಡ್ಡಲ್ಲಿ ಎಂಬತ್ತು ಹಸು ಮಾಮೂಲಿ ಇದ್ದಾವೆ. ಅದ್ರಲ್ಲಿ ಯಾವಾಗಲೂ ಇವಾಗ ಸ್ಪರ್ಧೆ ನಡೆಯುವಾಗ ಯಾವ್ದು ನಮಗೆ ಇಷ್ಟ ಆಗುತ್ತೋ ಅದು ತಗೊಂಬಂದು ನಾವು ರೆಡಿ ಮಾಡ್ಕೊತೀವಿ ಅಣ್ಣ. ನನ್ನ ಹೆಸರು ತನುಷ್ ರೆಡ್ಡಿ ಅಂತ.